ಯಾರೆಲ್ಲ ನಮ್ಮ ಲೇಔಟಲ್ಲಿ ಬಂದು ಸೈಟ್ ತಗೋತಿರೋ, Access 125 CC bike ಫ್ರೀಯಾಗಿ ಕೊಡ್ತಿದ್ದೀನಿ ವೀಕ್ಷಕರು. ನಮ್ಮ ಲೇಔಟಲ್ಲಿ ಬಂದು ನೀವು ನೋಡಿ, ಎನಿ ಒನ್ ಡೆವಲಪ್ಮೆಂಟ್ ಕಂಪ್ಲೀಟ್ ಆಗಿದೆ. 30 ಅಡಿ ರೋಡ್ ಆಗಿರ್ಬೋದು, ನಿಮಗೆ ಡ್ರೈನೇಜ್ ಆಗಿರ್ಬೋದು, ವಾಟರ್ ಕಲೆಕ್ಷನ್ ಆಗಿರ್ಬೋದು, ಎಲ್ಲ ಎನಿ ಒನ್ ಡೆವಲಪ್ಮೆಂಟ್ ನಿಮ್ಗೆ ಕಂಪ್ಲೀಟ್ ಆಗಿದೆ. ಯಾವುದೇ ಥರ ಪೆಂಡಿಂಗ್ ಇಲ್ಲ. ಕೆಲವೊಂದು ಕಡೆ ಲೋನ್ ಆಗ್ತವೆ, ಅದು ಇದು ಪೆಂಡಿಂಗ್ ಅಂತ ಹೇಳ್ತಾರೆ. ನಮ್ಮ ಹತ್ರ ಆ ಥರ ಯಾವುದೇ ಥರ ಏನಿಲ್ಲ. ನೀವು ಡೈರೆಕ್ಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೋತೀನಿ ಅಂದರೆ 15 ಡೇಸ್ ಲೋನು ಕೂಡ ಆಗುತ್ತೆ, ಡೈರೆಕ್ಟ್ ರಿಜಿಸ್ಟರ್ ಕೂಡ ಮಾಡಿಸ್ಬೋದು. ಇಲ್ಲ ಫುಲ್ ಕ್ಯಾಶ್ ಬರ್ತೀರಾ, ಡೈರೆಕ್ಟ್ ಒನ್ ಶಾಟ್ ಕ್ಲಿಯರ್ ಬೇಕಾದ್ರೆ ನೀವು ನಾಳೆ ರಿಜಿಸ್ಟರ್ ಮಾಡಿಸ್ಕೋಬೋದು. ನೀವು ತಗೊಂಡು ಕೂಡ ಇಮಿಡಿಯೇಟ್ಲಿ ಸೇಲ್ ಮಾಡ್ತೀರಾ ಅಂದ್ರೆ ಕೂಡ 2800 ರೂಪಾಯಿ, 3000 ರೂಪಾಯಿ ಖಂಡಿತ ಹೋಗೇ ಹೋಗುತ್ತೆ. ಯಾಕಂದ್ರೆ ಎನಿ ಒನ್ ಡೆವಲಪ್ಮೆಂಟ್ ಇದೆ, ಸುತ್ತ ನಿಮಗೆ ಗೇಟೆಡ್ ಕಮ್ಯುನಿಟಿ ಇದೆ. ಈ ಲೇಔಟ್ ಬಂದು 1,40,000 ರೂಪಾಯಿ ರಿಜಿಸ್ಟರ್ ಅಮೌಂಟ್ ಬಂದೇ ಬರುತ್ತೆ. ಅಂತ ಸ್ಪಾಟ್ ಯಾರು ಬುಕಿಂಗ್ ಮಾಡ್ಕೋತಾರೆ, ರಿಜಿಸ್ಟರ್ ಕೊಡ್ತೀನಿ. ಇಲ್ಲ ನಂಗೆ ಒಂದು ಆಕ್ಸೆಸ್ ಬೈಕ್ ಕೊಡಿ ಅಂದರೆ Access 125 CC bike ಕೂಡ ಕೊಡ್ತೀನಿ. ಈ ಆಫರ್ ಬಂದು ನಿಮಗೆ ಯುಗಾದಿ ಹಬ್ಬಕ್ಕೆ ಅಂತ ಕೊಡ್ತಿರೋ ಒಂದು ಬೆಸ್ಟ್ ಆಫರ್ ಕೊಡ್ತಾ ಇದ್ದೀನಿ. ಜಸ್ಟ್ ನಿಮಗೆ 15 ಡೇಸ್ ಟೈಮ್ ಇರುತ್ತೆ ಅಷ್ಟೇ. ಇದು ಕೂಡ ನಮ್ದು ಓನ್ ಲೇಔಟ್, ಯಾವುದು ಕೂಡ ನಾವು ಮಾರ್ಕೆಟಿಂಗ್ ಮಾಡಲ್ಲ. ಎಲ್ಲ ಓನ್ ಲೇಔಟ್ ಇರೋದು. ನಿಮ್ಗೆ ಯಾವ ಪ್ರೈಸಲ್ಲಿ ನಿಮ್ಗೆ ಸೈಟ್ ಬೇಕೋ ಒದಗಿಸ್ಕೊಡ್ತೀನಿ. MK Nandi Developers ಒಂದ್ಸರಿ ಬಂದು ಸೈಟ್ ವಿಸಿಟಿಂಗ್ ಮಾಡಿ.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ವೀಕ್ಷಕರೇ ನಮಸ್ತೆ. ನಾನು ನೆಲಮಂಗಲ ಸಮೀಪ ಇರೋದು ಒಂದು ಬೆಸ್ಟ್ ಲೇಔಟ್ ತೋರಿಸ್ತಾ ಇದ್ದೀನಿ. ಇಲ್ಲಿ ಸುತ್ತಮುತ್ತ ಸರೌಂಡಿಂಗ್ ನೀವು ವಿಚಾರಿಸಿದ್ರು ಕೂಡ 2800, 2500 ರೂಪಾಯಿ ಇದೆ. ಬಟ್ ನಮ್ಮ ಲೇಔಟ್ ಬಂದು 2150 ರೂಪಾಯಿ ಸ್ಕ್ವೇರ್ ಫೀಟ್. ಯಾರಿಗಾದ್ರೂ ಸೈಟ್ ಬೇಕು ಅಂದ್ರೆ ಇಮಿಡಿಯೇಟ್ಲಿ ಬನ್ನಿ, ಇವಾಗ ರಿಜಿಸ್ಟರ್ ಮಾಡಿಸ್ಕೊಡ್ತೀನಿ. Direct register property, ready to build. ಈ ಲೇಔಟಲ್ಲಿ ಯಾರೆಲ್ಲ ಒಂದು 30-40 ಸೈಟ್ ತಗೋತೀರಾ, ಆನ್ the spot ಯಾರು ಬುಕಿಂಗ್ ಮಾಡ್ಕೋತೀರಾ, ಹೆಗ್ಗದ್ದೆ ಚಾನಲ್ ಕಡೆಯಿಂದ ನೋಡ್ಕೊಂಡು ಬುಕಿಂಗ್ ಮಾಡ್ಕೊಂಡ್ರೆ Access 125 ಬೈಕ್ ಫ್ರೀಯಾಗಿ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಟೋಟಲ್ ಬಂದು 2 ಎಕರೆ 8 ಕುಂಟೆ ಬರುತ್ತೆ ಜಾಗ. ಇಲ್ಲಿ ಟೋಟಲ್ ಸೈಟ್ ಬಂದು 48 ಸೈಟ್ ಇದೆ. ನಿಮಗೆ 30-40, 20-40, 20 ಬೈ 40 ಎರಡೂ ಸಿಗುತ್ತೆ. ಮೂರು ತರ ಡೈಮೆನ್ಷನ್ ಸೈಟ್ ಸಿಗುತ್ತೆ. ಇದು ಬಂದು DC converse CMC ಖಾತಾ ಬರುತ್ತೆ. ವೀಕ್ಷಕರು ನೋಡಿ, ನಮ್ಮ ಲೇಔಟಲ್ಲಿ ಆಲ್ರೆಡಿ ನಿಮಗೆ ಎಲ್ಲಾ ತರನು ಕನೆಕ್ಟಿವಿಟಿ ಇದೆ. ನಿಮ್ಗೆ ಆಲ್ರೆಡಿ ಗಿಡಗಳೆಲ್ಲ ಬಂದು, ಎಲೆಕ್ಟ್ರಿಕಲ್ ಪೋಲು ಬಂದು, ಪಾರ್ಕ್ ಕೂಡ ವ್ಯವಸ್ಥೆ ಮಾಡಿದ್ವಿ. ವಯಸ್ಸಾದವ್ರು ಬಂದು ಕುತ್ಕೊಳ್ಳೋಕ್ಕೂ ಕೂಡ ವ್ಯವಸ್ಥೆ ಮಾಡಿದ್ವಿ. ನಿಮಗೆ ವಯಸ್ಸಾದವ್ರು ಬಂದು ಈ ಲೇಔಟಲ್ಲಿ ಕುತ್ಕೊಂಡು ಕೂಡ ಆರಾಮಾಗಿ ಸ್ಟೇ ಮಾಡ್ಕೊಂಡು ಹೋಗ್ಬೋದು. ಬಟ್ ನೆಲಮಂಗಲ ನೀವು ನೋಡ್ತಿದ್ದಂಗೆ ತುಂಬಾ ಬೆಳೆದಿದೆ. ಇವಾಗ ನೆಲಮಂಗಲದಲ್ಲಿ ನೀವು ಸೈಟ್ ತಗೋತೀನಿ ಅಂದ್ರೆ 4-4.5 ಸಾವಿರ ಸ್ಕ್ವೇರ್ ಫೀಟ್ ಆಗುತ್ತೆ. ಅದೇ ನೀವು ನಮ್ಮ ಲೇಔಟಲ್ಲಿ ಜಸ್ಟ್ ನೆಲಮಂಗಲ ಸಿಟಿಯಿಂದ 2 ಕಿಲೋಮೀಟರ್ ಬರುತ್ತೆ. NH 4 national highway ಅಂದ್ರೆ ಜಸ್ಟ್ 2 ಕಿಲೋಮೀಟರ್ ಬರುತ್ತೆ. ನಿಮ್ಮ ನೆಲಮಂಗಲ ಸಿಟಿಯಿಂದ ಸರ್ವಿಸ್ ರೋಡ್ ಬರ್ತದೆ. ನಂಗೆ ಓ ಬೈಕ್ನಲ್ಲಿ ವಿಲೇಜ್ ಅಟ್ಯಾಚ್ ಆಗಿ ನಿಮಗೆ ಲೆಫ್ಟ್ ಎತ್ಕೊಂಡ್ರೆ ಕೆಂಪನಿಂಗ್ನಲ್ಲಿ ವಿಲೇಜ್ ಅಟ್ಯಾಚ್ ಆಗಿ ಮಾಡಿದ್ದು. Ready to build, already development ಎಲ್ಲ ಕಂಪ್ಲೀಟ್ ಆಗಿದೆ, ಏನು ಪೆಂಡಿಂಗ್ ಇಲ್ಲ ನಿಮಗೆ. ನೀವು ನಾಳೆ ಬೆಳಗ್ಗೆ ಮನೆ ಕಟ್ಟು ಕೂಡ ವಾಸ ಇರ್ಬೋದು. ವೀಕ್ಷಕರೇ, ನೀವು ನೋಡ್ತಿದಂಗೆ ಸುತ್ತಮುತ್ತ ಬಂದು ಮನೆಗಳೇ ಇದೆ. ವಿಲೇಜ್ ಅಟ್ಯಾಚ್ ಇರೋದ್ರಿಂದ ಯಾವುದೇ ತರ ಭಯ ಇರಲ್ಲ. ನೀವು ಬರ್ಬೇಕಾದ್ರೆ ನೋಡ್ತಿದಂಗೆ ಫುಲ್ ಮನೆಗಳೇ ಇದೆ. ಅಕ್ಕಪಕ್ಕ ಎಲ್ಲ ಫುಲ್ ಸೋಲ್ಡ್ ಔಟ್ ಆಗಿದೆ. ನಮ್ಮಷ್ಟೇ ಸೈಟ್ ಇರೋದು ಇಲ್ಲಿ, ಏನು ಲಿಮಿಟೆಡ್ ಸೈಟ್ ಇದೆ. ಟೋಟಲ್ ಸೈಟ್ ಬಂದು 48 ಇದೆ. ಇನ್ನೊಂದು 30 ಸೈಟ್ ವರೆಗೂ ನಿಮ್ಗೆ ಅವೈಲಬಿಲಿಟಿ ಬರುತ್ತೆ. ಬಟ್ ಯುಗಾದಿ ಆಫರ್ ಅಂತ ನಾವು ಒಂದು ಬೆನಿಫಿಟ್ ಆಗಲಿ ಅಂದ್ಬಿಟ್ಟು ಈ ಲೇಔಟ್ ನಿಮ್ಗೆ ಕೊಡ್ತಾ ಇದೀವಿ. ಬಟ್ ಯುಗಾದಿ ಆಫರ್ ಆಗಿ ನೀವು ಯಾರೆಲ್ಲ ನಮ್ಮ ಲೇಔಟಲ್ಲಿ ಬಂದು ಸೈಟ್ ತಗೋತಿರೋ, Access 125 CC bike ಫ್ರೀಯಾಗಿ ಕೊಡ್ತಿದ್ದೀನಿ ವೀಕ್ಷಕರು. ವೀಕ್ಷಕರು, ನೀವು ಕೆಲವೊಂದು ಲೇಔಟ್ ನೋಡಿರ್ತೀರಾ, ಲೇಔಟ್ ಅಲ್ಲಿ ಡೆವಲಪ್ಮೆಂಟ್ ಅರ್ಧ ಪರ್ಧ ನಿಂತಿರ್ತವೆ. ಮಾಡ್ತೀನಿ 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 ಅಂತ ಹೇಳ್ತಾರೆ, ಬಟ್ ಯಾರು ಮಾಡೋದಿಲ್ಲ. ನಮ್ಮ ಲೇಔಟ್ ಅಲ್ಲಿ ಬಂದು ನೀವು ನೋಡಿ, ಎನಿ ಒನ್ ಡೆವಲಪ್ಮೆಂಟ್ ಕಂಪ್ಲೀಟ್ ಆಗಿದೆ. 30 ಅಡಿ ರೋಡ್ ಆಗಿರ್ಬೋದು, ನಿಮಗೆ ಡ್ರೈನೇಜ್ ಆಗಿರ್ಬೋದು, ವಾಟರ್ ಕಲೆಕ್ಷನ್ ಆಗಿರ್ಬೋದು, ಎಲ್ಲ ಎನಿ ಒನ್ ಡೆವಲಪ್ಮೆಂಟ್ ನಿಮ್ಗೆ ಕಂಪ್ಲೀಟ್ ಆಗಿದೆ, ಯಾವುದೇ ಥರ ಪೆಂಡಿಂಗ್ ಇಲ್ಲ. ವೀಕ್ಷಕರೇ, ನಿಮ್ಗೆ ಬ್ಯಾಂಕ್ ಲೋನು ಕೂಡ ನಿಮಗೆ DC conversion CMC ಖಾತೆ ಆಗಿರೋದ್ರಿಂದ 80%ವರೆಗೂ ಲೋನ್ ಆಗುತ್ತೆ. 20% ಅಷ್ಟೇ ಡೌನ್ ಪೇಮೆಂಟ್ ಬರೋದು. ಪ್ರೊಫೈಲ್ ಏನಾದ್ರು ಕರೆಕ್ಟ್ ಆಗಿತ್ತು ಅಂದ್ರೆ 80%ವರೆಗೂ ಲೋನ್ ಆಗುತ್ತೆ, 20% ಅಷ್ಟೇ ಡೌನ್ ಪೇಮೆಂಟ್ ಬರೋದು. ಯಾಕಂದ್ರೆ ಲೋನ್ ಹಾಕಬೇಕು ಅಂದ್ರೆ ಒಂದು ಪ್ರಾಪರ್ಟಿ ನಿಮಗೆ ಡಾಕ್ಯುಮೆಂಟ್ಸ್ ಜೆನ್ಯೂನ್ ಇದ್ರೆ ಅಷ್ಟೇ ಲೋನ್ ಕೊಡೋಕೆ ಸಾಧ್ಯ. ಕೆಲವೊಂದು ಕಡೆ ಲೋನ್ ಆಗ್ತವೆ, ಅದು ಇದು ಪೆಂಡಿಂಗ್ ಅಂತ ಹೇಳ್ತಾರೆ. ನಮ್ಮ ಹತ್ರ ಆ ಥರ ಯಾವುದೇ ಥರ ಏನಿಲ್ಲ. ನೀವು ಡೈರೆಕ್ಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೋತೀನಿ ಅಂದ್ರೆ 15 ಡೇಸ್ ಲೋನು ಕೂಡ ಆಗುತ್ತೆ, ಡೈರೆಕ್ಟ್ ರಿಜಿಸ್ಟರ್ ಕೂಡ ಮಾಡಿಸ್ಬೋದು. ಇಲ್ಲ ಫುಲ್ ಕ್ಯಾಶ್ ಬರ್ತೀರಾ, ಡೈರೆಕ್ಟ್ ಒನ್ ಶಾಟ್ ಕ್ಲಿಯರ್ ಬೇಕಾದ್ರೆ ನೀವು ನಾಳೆ ರಿಜಿಸ್ಟರ್ ಮಾಡಿಸ್ಕೋಬೋದು. ಬುಕ್ಕಿಂಗ್ ಅಮೌಂಟ್ ಅಂತ ಬಂದು ಜಸ್ಟ್ 10,000 ಇಡ್ತಾ ಇದ್ದೀನಿ. 10,000 ಕೊಟ್ಟು ಬುಕ್ಕಿಂಗ್ ಮಾಡ್ಕೊಂಡ್ರೆ ಪರ್ಟಿಕ್ಯುಲರ್ ಸೈಟ್ ಹೋಲ್ಡ್ ಮಾಡ್ತೀನಿ, ಡಾಕ್ಯುಮೆಂಟ್ಸ್ ಕೊಡ್ತೀನಿ. ಒಂದು ವೀಕ್ವರೆಗೂ ನಿಮ್ಗೆ ಟೈಮ್ ಕೊಡ್ತೀನಿ. ಒಂದು ವೀಕ್ ಸಾಲಿಲ್ವ 10 ಡೇಸ್ವರೆಗೂ ಕೊಡ್ತೀನಿ. ನೆಕ್ಸ್ಟ್ ಫರ್ದರ್ ನೀವು ಅಗ್ರಿಮೆಂಟ್ ರಿಜಿಸ್ಟ್ರೇಷನ್ ಹೋಗ್ಬೋದು ಬೇಕಾದ್ರೆ, ತೊಂದರೆ ಇಲ್ಲ ನಿಮಗೆ. ಇಲ್ಲಿ ನೀವು ಏನಾರ ಸೈಟ್ ತಗೊಂಡ್ರೆ 2 ಇಯರ್ಸ್ ರಿಟರ್ನ್, ನೀವು ಏನಾರು ಇಲ್ಲಿ ನಮ್ಮ ಲೇಔಟ್ ಒಂದು ಸೈಟ್ ತಗೊಂಡು 2 ಇಯರ್ಸ್ ರಿಟರ್ನ್ ಏನಾರು ಸೇಲ್ ಮಾಡ್ತೀವಿ, ನೀವೇನು ತಗೊಂಡಿದ್ದೀರಾ 1 to double 100% ಆಗೇ ಆಗುತ್ತೆ ವೀಕ್ಷಕರೇ. ಏನಕ್ಕೋಸ್ಕರ ಅಂದ್ರೆ ಅಕ್ಕಪಕ್ಕ ಬಂದು ನಿಮ್ಗೆ 2,800 ರೂಪಾಯಿ 3,000 ರೂಪಾಯಿ ವ್ಯಾಲ್ಯೂನೇ ಇದೆ. ನೀವು ತಗೊಂಡು ಕೂಡ ಇಮಿಡಿಯೇಟ್ಲಿ ಸೇಲ್ ಮಾಡ್ತೀರ ಅಂದ್ರೆ ಕೂಡ 2,800 ರೂಪಾಯಿ 3,000 ರೂಪಾಯಿ ಖಂಡಿತ ಹೋಗೇ ಹೋಗುತ್ತೆ. ಯಾಕಂದ್ರೆ ಎನಿ ಒನ್ ಡೆವಲಪ್ಮೆಂಟ್ ಇದೆ, ಸುತ್ತ ನಿಮಗೆ ಗೇಟೆಡ್ ಕಮ್ಯುನಿಟಿ ಇದೆ, ನಿಮ್ಗೆ ಯಾವುದೇ ಥರ ಗೊಂದಲ ಇಲ್ಲ, ಭಯನೂ ಇರಲ್ಲ ನಿಮಗೆ ಸೈಟ್ ತಗೊಂಡ್ರೆ. ಇಲ್ಲಿ ಸೈಟ್ ಬುಕ್ ಮಾಡ್ಕೊಂಡು ನೀವು ಬೈಕ್ ಕೊಡ್ತೀರಾ, ಇಲ್ಲ ನಮ್ಗೆ ಯಾವ್ದಾದ್ರು ಒಂದು ಆಫರ್ ಕೊಡ್ತೀರಾ ಬೈಕ್ ಬೇಡ ಅನ್ನೋರಿಗೆ ನೀವು, ಯಾಕಂದ್ರೆ ಕೆಲವೊಂದು ಕಡೆ ಸುಮಾರು ಜನ ಹತ್ರ ಬೈಕ್ ಇರುತ್ತೆ, ಇಲ್ಲ ಸರ್ ನನಗೆ ಬೈಕ್ ಬೇಡ ಅಂದವ್ರಿಗೆ ಆನ್ the spot ಯಾರು ಬುಕ್ಕಿಂಗ್ ಮಾಡ್ಕೋ ಫ್ರೀ ರಿಜಿಸ್ಟರ್ ಕೂಡ ಮಾಡಿಸ್ಕೊಡ್ತೀನಿ. ಯಾಕಂದ್ರೆ ರಿಜಿಸ್ಟ್ರೇಷನ್ ಅಂದ್ರೆ ನಿಮಗೆ ಇವಾಗ ನೀವು ಅನ್ಕೊಂಡಿರ್ತೀರಾ, ಇಲ್ಲ ಅಯ್ಯೋ ಬಿಡಪ್ಪ 60,000 70,000 ಆಗುತ್ತೆ ಅಂತ. ಈ ಲೇಔಟ್ ಬಂದು 1,40,000 ರೂಪಾಯಿ ರಿಜಿಸ್ಟರ್ ಅಮೌಂಟ್ ಬಂದೇ ಬರುತ್ತೆ. ಆನ್ the spot ಯಾರು ಬುಕ್ಕಿಂಗ್ ಮಾಡ್ಕೋತಾರೆ ರಿಜಿಸ್ಟರ್ ಕೊಡ್ತೀನಿ. ಇಲ್ಲ ನಂಗೆ ಒಂದು ಆಕ್ಸೆಸ್ ಬೈಕ್ ಕೊಡಿ ಅಂದರೆ Access 125 cc bike ಕೂಡ ಕೊಡ್ತೀನಿ. ಈ ಆಫರ್ ಬಂದು ನಿಮಗೆ ಯುಗಾದಿ ಹಬ್ಬಕ್ಕೆ ಅಂತ ಕೊಡ್ತಿರೋ ಒಂದು ಬೆಸ್ಟ್ ಆಫರ್ ಕೊಡ್ತಾ ಇದ್ದೀನಿ. ಜಸ್ಟ್ ನಿಮಗೆ 15 ಡೇಸ್ ಟೈಮ್ ಇರುತ್ತೆ ಅಷ್ಟೇ. ಓಕೆ, NANDI DEVELOPERS ಸಂಸ್ಥೆಗೆ ಬನ್ನಿ, ನಿಮ್ಗೆ ಯಾವ ಥರ ಸೈಟ್ ಬೇಕೋ ಅದು ಒದಗಿಸ್ಕೊಡ್ತೀನಿ. ನಮ್ದು ಇದೇ ಲೇಔಟ್ ಅನ್ನೋದು ಏನಿದೆ, ಯಾಕಂದ್ರೆ ನಮ್ದು ಒಂದು ಓನ್ ಲೇಔಟೇ ಮಾಡೋದು, ಇದು ಕೂಡ ನಮ್ದು ಓನ್ ಲೇಔಟ್, ಯಾವುದು ಕೂಡ ನಾವು ಮಾರ್ಕೆಟಿಂಗ್ ಮಾಡಲ್ಲ, ಎಲ್ಲ ಓನ್ ಲೇಔಟ್ ಇರೋದು. ನಿಮ್ಗೆ ಯಾವ ಪ್ರೈಸಲ್ಲಿ ನಿಮ್ಗೆ ಸೈಟ್ ಬೇಕೋ ಒದಗಿಸ್ಕೊಡ್ತೀನಿ. MK Nandi Developers ಒಂದ್ಸರಿ ಬಂದು ಸೈಟ್ ವಿಸಿಟಿಂಗ್ ಮಾಡಿ. ಬಟ್ ಸೈಟ್ ವಿಸಿಟಿಂಗ್ ಅಂತ ಬರ್ತೀನಿ, ಫ್ಯಾಮಿಲಿ ವಿಸಿಟಿಂಗ್ ಬನ್ನಿ, ಬೆಸ್ಟ್ ಆಗಿರುತ್ತೆ ನಿಮಗೆ. ನಮ್ಮ ಕಡೆಯಿಂದ ಫ್ರೀ ಸೈಟ್ ವಿಸಿಟಿಂಗ್ ಕೂಡ ಮಾಡಿಸ್ಕೊಡ್ತೀವಿ, ಯಾವುದೇ ಥರ ಚಾರ್ಜಸ್ ಇರಲ್ಲ. ಇವಾಗ ಸೈಟ್ ಇಷ್ಟ ಆಯ್ತು ಅಂದ್ರೆ 10,000 ಕೊಟ್ಟು ಬುಕ್ಕಿಂಗ್ ಮಾಡ್ಕೊಂಡ್ರೆ ಒಂದು ವೀಕ್ ಟೈಮ್ ಕೊಡ್ತೀನಿ, ಇಲ್ಲ 10 ಡೇಸ್ ಬೇಕಾ 10 ಡೇಸ್ ಕೂಡ ಕೊಡ್ತೀನಿ. ಡಾಕ್ಯುಮೆಂಟ್ಸ್ ತಗೊಂಡೋಗ್ಲಿ ಓಕೆ ಆಯ್ತಾ, ನೆಕ್ಸ್ಟ್ ಫರ್ದರ್ ಅಗ್ರಿಮೆಂಟ್ ರಿಜಿಸ್ಟ್ರಿಗೂ ಹೋಗ್ಬೋದು. ಸಪೋಸ್ ನಮ್ಮ ಡಾಕ್ಯುಮೆಂಟ್ಸ್ ವೇಸ್ ನಿಮ್ಗೆ ಏನಾರು ಇಷ್ಟ ಆಗಿಲ್ಲ ಅಂದರೆ ನೀವೇನು ಕೊಟ್ಟಿರ್ತೀರ 10,000 ಅಮೌಂಟು, 5,000 10,000 ಏನು ಕೊಟ್ಟಿರ್ತೀರಾ ಆನ್ the spot refund ಮಾಡ್ಕೊಡ್ತೀನಿ. ಯಾಕಂದ್ರೆ ನಮಗೆ ಯಾರ ಅಮೌಂಟು ಬೇಡ. ಏನಕ್ಕೋಸ್ಕರ ಅಂದರೆ ನಮ್ಮ ಲೇಔಟಲ್ಲಿ ನಾವು ಮಾಡಿರೋ ಉದ್ದೇಶ ಬಂದು ಸೈಟ್ ತೊಗೊಂಡು ನೀವು ಒಂದು ಖುಷಿಯಾಗಿ ಒಂದು ಜೀವನ ಕಟ್ಕೊಳ್ಳಿ ಅಂತ ಅಷ್ಟೇ ಮಾಡಿರೋದು. ಬಟ್ ನಾವು ಯಾವುದೇ ಥರ ಆಗಲಿ ಇಲ್ಲಿ ನಿಮಗೆ ಬ್ರೋಕರ್ ವೇಸ್ ಆಗಲಿ ಮಾರ್ಕೆಟಿಂಗ್ ಪರ್ಸನ್ ಆಗಲಿ ಯಾವುದೂ ಮಾಡ್ತಿಲ್ಲ. ನಮ್ಮದು ಓನ್ ಲೇಔಟ್ ಇರೋದ್ರಿಂದ ನೀವು ಡೈರೆಕ್ಟ್ ನಮ್ಮ ಹತ್ರ ಬಂದು ಸೈಟ್ ತೊಗೊಂಡ್ರೆ ಪಾರ್ಟಿ ಟು ಪಾರ್ಟಿ ಯಾವುದೇ ಥರ ನಿಮಗೆ ಕಮಿಷನ್ ಇರಲ್ಲ, ಚಾರ್ಜಸ್ ಏನೂ ಇರಲ್ಲ. ಡೈರೆಕ್ಟ್ ಓನರ್ ಹತ್ರ ತೊಗೊಂಡು ನಿಮ್ಗೆ ಒಂದು ಬೆಸ್ಟ್ ಆಫರಲ್ಲಿ ಸಿಗುತ್ತೆ. ಸುತ್ತಮುತ್ತ ನೀವು ವಿಚಾರಿಸಿದ್ರು ಕೂಡ ಇಲ್ಲಿ ನಿಮಗೆ ಅದೇ ರೇಟ್ 100% ಬಂದು 200% ಅಕ್ಕಪಕ್ಕ ಬಂದು 2,800 ರೂಪಾಯಿಂದ 3,000 ರೂಪಾಯಿ ಓಡ್ತಿದೆ. ನಮ್ಮ ಲೇಔಟಲ್ಲಿ ಯುಗಾದಿ ಆಫರ್ ಆಗಿ ನಾವು ಕೊಡ್ತಿರೋದು 2,150 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಬರುತ್ತೆ ನಿಮಗೆ. ಯಾರಿಗಾದ್ರೂ ಸೈಟ್ ಬೇಕು ಅಂದರೆ ಕಾಣಿಸ್ತಿರೋ ಕೆಳಗಡೆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಡೈರೆಕ್ಟ್ ನಮ್ದು MK Nandi Developer ಸಂಸ್ಥೆ ಬಂದು Vijayanagar MC Layout BGS ground ಹತ್ರ ಬರುತ್ತೆ. 15ರಿಂದ 20 ವರ್ಷ ನಮ್ಮ ಆಫೀಸ್ ರನ್ನಿಂಗ್ ಇದೆ. ಸುಮಾರು ಲೇಔಟ್ ಕಂಪ್ಲೀಟ್ ಮಾಡ್ತಾ ಬಂದಿದ್ವಿ. ನೆಲಮಂಗಲ ಸರೌಂಡಿಂಗ್ ಇಲ್ಲ ಅಂದ್ರೆ 15ರಿಂದ 20ರಿಂದ 30 ಲೇಔಟ್ ಕಂಪ್ಲೀಟ್ ಮಾಡ್ತಾ ಬಂದಿದ್ವಿ. ನಾವು ಮಾಡ್ತಿರೋದೊಂದು ಫೇಸ್ 2 ಫೇಸ್ 3 ಅಂತ ಮಾಡ್ತೀವಿ. ಈ ಲೇಔಟ್ ಬಂದು ನಂದಿ ಎಂಕ್ಲೇವ್ ಫೇಸ್ 3 ಅಂತ ಬರುತ್ತೆ. ಸುಮಾರು ಜನಕ್ಕೆ ನಾವು ಸೈಟ್ ಕೊಟ್ಟಿದ್ದೀವಿ. ಬಟ್ ನಾವು ಒಂದು ಲೇಔಟ್ ಒಂದು ಸರಿ ಮಾಡ್ತಂದ್ರೆ 2 ಮಂತ್ಸ್ 3 ಮಂತ್ಸ್ ಅಷ್ಟೇ ಕಂಪ್ಲೀಟ್ ಮಾಡ್ಕೊಡ್ತೀವಿ.
ಏನಕ್ಕೋಸ್ಕರ ಅಂದ್ರೆ ನಾವು ಸೈಟ್ ಕೊಡ್ತೀವಿ, ಕಸ್ಟಮರ್ ನಮಗೆ ರೆಫರ್ ಕರ್ಕೊ ಬರ್ತಾರೆ. ಯಾಕಂದ್ರೆ ಅದೇ ಥರ ನಾವು ಅವ್ರಿಗೆ ಕನೆಕ್ಟಿವಿಟಿ ಮಾಡ್ಕೊಟ್ಟಿದ್ದೀವಿ. ಬಟ್ ಎನಿ ಒಂದು ಸೈಟ್ ಕೊಟ್ಟು ಅವ್ರು ಯಾವ ಥರ ಸೌಲಭ್ಯ ಬೇಕು ಎಲ್ಲ ಕೂಡ ಮಾಡಿದ್ದೀವಿ. ಜನ ನಮ್ಮ ನಂಬಕಂದ್ರೆ ಏನಾಗುತ್ತೆ ಅಂದರೆ ನಾವು ಅದೇ ಥರ ಜನಗಳ ಹತ್ರ ನಂಬಿಕೆ ಉಳಿಸ್ಕೋಬೇಕು. ಬಟ್ ನಂಬಿಕೆ ಉಳಿಸ್ಕೋಬೇಕು ನಾವು ಏನು ಮಾಡ್ಕೊಂಡ್ರೆ ಲೇಔಟಲ್ಲಿ ಎಲ್ಲ ಥರನೂ ಡೆವಲಪ್ಮೆಂಟ್ ಕೊಟ್ಟು ಯಾವುದೇ ಥರ ಗೊಂದಲ ಟೆನ್ಷನ್ ಇಲ್ಲದೆ ಅವ್ರಿಗೆ ಆರಾಮಾಗಿ ಫ್ರೀ ಆಗಿರಬೇಕು ಅಂದರೆ ನಾವು ಅದೇ ಥರನೂ ಫೆಸಿಲಿಟಿ ಕೊಟ್ಟಿರ್ಬೇಕು. ಆಗಿದ್ರೆ ಜನ ನಂಬೋಕೆ ಸಾಧ್ಯ. ಬಟ್ ನಮ್ಮ ಸಂಸ್ಥೆ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಸುಮಾರು ಇಲ್ಲಾಂದ್ರೂ 3000ದಿಂದ 4000 ಸೈಟ್ ಕೊಟ್ಟಿದ್ದೀವಿ. ಈ ಲೇಔಟ್ ಬಂದು ನಿಮಗೆ ನಂದಿ ಎಂಕ್ಲೇವ್ ಫೇಸ್ 3 ಅಂತ ಮಾಡಿದ್ದೀವಿ. ಫೇಸ್ 1 ಕಂಪ್ಲೀಟ್ ಮಾಡಿ, ಫೇಸ್ 2 ಕಂಪ್ಲೀಟ್ ಮಾಡಿ, ಫೇಸ್ 3 ಅಂತ ಮಾಡಿರೋ ಲೇಔಟ್ ಇದು. ಬಟ್ ಲಿಮಿಟೆಡ್ ಸೈಟ್ ಇದೆ. ಯಾರೆಲ್ಲ ಸೈಟ್ ತಗೊಂಡು ಮನೆ ಕಟ್ಟಬೇಕು ಅಂತ ರೆಡಿ ಇದ್ದೀರಾ, ದಯವಿಟ್ಟು ಬಂದು ನಮ್ಮ MK Nandi developer ಸಂಸ್ಥೆಗೆ ಬನ್ನಿ. ಸುತ್ತು ನಿಮಗೆ ಕಾಂಪೌಂಡ್ ವಾಲ್ ಬಂದಿದೆ. ಸುತ್ತ ಬಂದು ಗೇಟೆಡ್ ಕಮ್ಯುನಿಟಿ ಬರುತ್ತೆ. ಡ್ರೈನೇಜ್ ವರ್ಕ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಪೋಲ್ ಬಂದು ಕಲೆಕ್ಷನ್ ಕೂಡ ಆಗಿರ್ಬೋದು, ವಾಟರ್ ಕಲೆಕ್ಷನ್ ಆಗಿ ಡ್ರೈನೇಜ್ ವರ್ಕು ಕೂಡ ಕೊಟ್ಟಿದ್ದೀವಿ. ಆಲ್ರೆಡಿ ನಿಮಗೆ ಎನಿ ಒನ್ ಸೈಟ್ಗೂ ಕೂಡ ನಿಮಗೆ ವಾಟರ್ ಕಲೆಕ್ಷನ್ ಆಗಿ ಡ್ರೈನೇಜು ಕೂಡ ಆಗಿದೆ. ವಿತ್ ನಂಬರಿಂಗು ವಿತ್ ಮಾರ್ಕಿಂಗು ಕೂಡ ಆಗಿದೆ. ಯಾರಿಗೆಲ್ಲ ಸೈಟ್ ಬೇಕೋ ಬೇಗ ಬಂದು ಬುಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಲಿಮಿಟೆಡ್ ಸೈಟ್ ಇರೋದ್ರಿಂದ ನೀವು ಫೇಸಿಂಗ್ ಅಂತ ಹೋಗ್ತೀನಿ ಅಂದ್ರೆ ಈಸ್ಟ್ ಇರ್ಬೋದು, ವೆಸ್ಟ್ ಇರ್ಬೋದು, ನಾರ್ತ್ ಇದೆ. ಬಟ್ ಲಿಮಿಟೆಡ್ ಸೈಟ್ ಇದೆ. 30 40, 30 50, 20 40, 20 by 50 ನಿಮ್ಗೆ ಇಷ್ಟು ಡೈಮೆನ್ಷನ್ ನಿಮಗೆ ಸೈಟ್ ಸಿಗುತ್ತೆ.